ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಇವರು ರಕ್ಷಣೆ ಮಾಡೋದ್ರಿಂದನೇ, ಮುಸಲ್ಮಾನರಿಗೆ ಈ ರೀತಿ ಗಲಾಟೆ ಮಾಡೋರಿಗೆ ರಕ್ಷಣೆ ಮಾಡೋದ್ರಿಂದನೇ ನಮಗೆ ಆಡಳಿತ ಉಳಿಯುತ್ತೆ ಅನ್ನೋಂಥ ಒಂದು ಭ್ರಮೆನಲ್ಲಿದ್ದಾರೆ ಅವರು. ಭ್ರಮೆ ಏಕೆಂತಂದರೆ ಮೊನ್ನೆ ಸಿದ್ದರಾಮಯ್ಯನವರು ದೇವ್ರು ನಂಬ್ತಿರ್ಲಿಲ್ಲ. ನಾನು ಯಾವುದೇ ದೇವಸ್ಥಾನಕ್ಕೆ ಹೋಗಲ್ಲ, ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಹೋಗಲ್ಲ, ಈ ಮಾತುಗಳೆಲ್ಲ ಆಡ್ತಾಯಿದ್ರು. ಆ ಭ್ರಮೆಯಿಂದ ಯಾಕೆ ಹೊರಗೆ ಬರ್ತಾ ಇದ್ದಾರೆ ಈಗ? ದೇವರೇ ಹೊರಗೆ ತರ್ತೇನೆ ಅವ್ರನ್ನ ಹುಡ್ಕೊಂಡು ಹೋಗ್ತಾರೆ ಚಾಮುಂಡಿ ಬೆಟ್ಟಕ್ಕೆ ಮತ್ತೆ ಮತ್ತೆ ಮತ್ತೆ. ಬರೀ ಮುಸಲ್ಮಾನರನ್ನ ರಕ್ಷಣೆ ಮಾಡೋದಲ್ಲ, ಗಣಪತಿ ಮೇಲೆ ಕಲ್ಲು ಹೊಡೆದ್ರೆ ಹಿಂದೂಗಳು ನೋವಾಗುತ್ತೆ ಅನ್ನೋಂಥ ಭಾವನೆ, ತಾನೂ ಹಿಂದೂ ಅನ್ನೋಂಥ ಭಾವನೆ ಎಲ್ಲಿ ತನಕ ಆಡಳಿತ ನಡೆಸ್ತಾರಂಥ ವ್ಯಕ್ತಿಗಳಿಗೆ, ಕಾಂಗ್ರೆಸ್ ವ್ಯಕ್ತಿಗಳಿಗೆ ಅನ್ಸಲ್ವೋ ಅಲ್ಲಿ ತನಕ ಸಮಸ್ಯೆ ಆಗುತ್ತೆ. ಆಗ ವೈಯಕ್ತಿಕವಾಗಿ ದೇವ್ರ ಶಾಪದಿಂದ ಇವರು ಅನುಭವಿಸ್ತಾರೆ. ಈಗೇನು ನಾಗಮಂಗಲದಲ್ಲಿ ನಡೆದಂಥ ಘಟನೆ, ನಾವು ಎರಡೂ ಎಲ್ಲ ದುಷ್ಕರ್ಮಿಗಳು ಬಂಧಿಸ್ತೇವೆ ಅಲ್ರಿ. ಮಸೀದಿಯಿಂದ ಪೆಟ್ರೋಲ್ ಬಾಂಬ್ ಎಸ್ತಿದ್ದು ನೀವೇ ಹೇಳ್ತಿದ್ದೀರಿ, ಮಸೀದಿಯಿಂದ ಲಾಂಗನ್ನ ಮಚ್ಚನ್ನು ಹಿಡ್ಕೊಂಬಂದಿದ್ದಾರೆ ಅಂತ ನೀವೇ ಹೇಳ್ತೀರಿ, ಮಸೀದಿಯಿಂದ ರಾಶಿಗಟ್ಟಲೆ ಕಲ್ತದ್ದು ಹೊಡೆದ್ರು ಅಂತ ನೀವೇ ಹೇಳ್ತಿದ್ದೀರಿ. ಯಾರು ಈ ರೀತಿ ಗೂಂಡಾಗಿರಿ ಮಾಡಿದ್ರು, ಈ ಪೆಟ್ರೋಲ್ ಬಾಂಬ್ ಬೇಸಿದ್ರು, ಯಾರು ತಲ್ವಾರ್ ಹಿಡ್ಕೊಂಬಂದಿದ್ರು, ಯಾರು ಕಲ್ಲು ತೊಗೊಂಡು ಹೊಡೆದ್ರು ಅಂಥ ಮುಸಲ್ಮಾನರ ಬಗ್ಗೆ ಕ್ರಮ ತಗೊತೀವಿ ಅಂತ ಹೇಳೋ ಧೈರ್ಯ ಇಲ್ಲ. ಅದ್ರ ಜೊತೆ ಎಷ್ಟು ಜನ ಮುಸಲ್ಮಾನರು ಈ ರೀತಿ ಗೂಂಡಾಗಿರಿ ಮಾಡಿದ್ರು, ಅವ್ರು ಈಕ್ವಲ್ ಆಗಿ ನಾವು ಹಿಂದೂಗಳನ್ನು ಅರೆಸ್ಟ್ ಮಾಡಬೇಕು. ಮಲಗಿರೋ ಹಿಂದೂಗಳು ಕರ್ಕೊಂಬರ್ತಿದ್ದಾರೆ. ಇದು ನಿಜಕ್ಕೂ ಚಾಮುಂಡಿ ಇದಕ್ಕೆ ಶಾಪ ಕೊಡ್ತಾರೆ ವಿನ ಇವರು ರಕ್ಷಣೆ ಕೊಡ್ತಾರೆ ಅಂತ ನನಗೆ ಅನ್ಸಲ್ಲ. ಈಗಲೂ ನಾನು ಡಾಕ್ಟರ್ ಪರಮೇಶ್ವರ್ ಹೇಳ್ತಾರೆ, ಇದು ಸಣ್ಣ ಘಟನೆ. ಹಾಂ, ಒಬ್ಬ ಗೃಹ ಮಂತ್ರಿಗಳು ಸಣ್ಣ ಘಟನೆನಾ? ಚಾಕು ತಲ್ವಾರ್ ಹಿಡ್ಕೊಂಡು ನಿಮ್ಮ ಮನೆಗೆ ಬಂದು ನಿಮ್ಮ ಮಕ್ಕಳ ಮೇಲೆ ಹೊಡೆದಿದ್ರೆ ಏನು ಮಾಡ್ತಿದ್ರಿ? ಆ ಪೆಟ್ರೋಲ್ ಬಾಂಬ್ ಎಸ್ದಂಥ ಸಂದರ್ಭದಲ್ಲಿ ನಿಮ್ಮ ಮನೆಯಲ್ಲಿರೋಂಥ ವ್ಯಕ್ತಿಗಳಿಗೆ ತೊಂದರೆ ಆಗಿದ್ದಿದ್ರೆ ಏನು ಮಾಡ್ತಿದ್ರಿ? ನಾನು ಅದಕ್ಕೋಸ್ಕರ ಅವ್ರಿಗೆ ಪ್ರಾರ್ಥನೆ ಮಾಡ್ತೇನೆ, ಹಿಂದೂಗಳು ತಪ್ಪು ಮಾಡಿದರೆ ಬಲಿ ಹಾಕಿ, ನಾನು ಬೇಡ ಅನ್ನೋಲ್ಲ. ಅರೆ, ಈ ಹಿಂದೂ ಸಮಾಜದಲ್ಲಿ, ಈ ಸಮಾಜದಲ್ಲಿ ನಾವು ಗಣಪತಿ ಮೆರವಣಿಗೆ ತಗೊಂಡಾಗೆ ತಪ್ಪಾ? ಮಸೀದಿ ಇದೆಯಂತೆ ಡೊಳ್ಳು ಹೊಡೆಯೋದು ನಿಲ್ಲಿಸ್ಬೇಕಂತೆ. ಇದು ಸಾಧ್ಯವೇ ಇಲ್ದಿದ್ದು. ಪ್ರಾಣ ಬೇಕಾದ್ರೆ ಕೊಡ್ತಾರೆ ಹಿಂದೂ ಸಮಾಜ. ನಮ್ದೇನು ವ್ಯವಸ್ಥೆ ಇದೆ, ಆ ವ್ಯವಸ್ಥೆ ತಪ್ಸೋಕೆ ಯಾರ ಕೈಲೂ ಆಗಲ್ಲ.
ಶಿವಮೊಗ್ಗದಲ್ಲೂ.
ಏನು ಹೇಳ್ತೀಯಾರ ಸಿದ್ದರಾಮಯ್ಯ ಅಂಡ್ ಟೀಮ್? ಎಂಥ ಪರಿಸ್ಥಿತಿ ಬಂದರೂ ರಾಜೀನಾಮೆ ಕೊಡಲ್ಲ. ಇದರ ಅರ್ಥ ಏನು? ಕೋರ್ಟ್ ತೀರ್ಪು ಕೊಟ್ಟರು ಕೂಡ ನಾನು ರಾಜೀನಾಮೆ ಕೊಡಲ್ಲ ಅಂತ ತಾನೆ. ಸಂವಿಧಾನಬದ್ಧವಾಗಿ ಇವರು ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ಸಂವಿಧಾನಕ್ಕೆ ಗೌರವ ಕೊಡ್ತೀನಿ ಅಂತ ಹೇಳಂಥ ವ್ಯಕ್ತಿ ಕೋರ್ಟ್ ತೀರ್ಪಿಗೆ ನಾನು ಒಪ್ಪಲ್ಲ ಅನ್ನೋಂಥ ಮಾತು ಹೇಳಿದ್ರೆ ಮುಖ್ಯಮಂತ್ರಿಯಾಗಿ ಒಂದು ನಿಮಿಷ ಇರಬಾರ್ದು ಇವರು. ಅವ್ರ ಜೊತೆಗಿದ್ದಂಥ ಅನೇಕ ಮಂತ್ರಿಗಳು, MLAಗಳು ಮುಂಚೆ ಅವ್ರ ಜೊತೆಗಿದ್ದರು. ಸಿದ್ದರಾಮಯ್ಯ ರಾಜೀನಾಮೆ ಕೊಡಲ್ಲ, ರಾಜೀನಾಮೆ ಈಗೇನು ಹೇಳಕ್ಕೆ ಶುರು ಮಾಡ್ಯಾರೆ?
ನಾನು ಮುಖ್ಯಮಂತ್ರಿ, ವೋಟರ್ ಲಿಸ್ಟ್ ಬರ್ತಾ ಇದೆ. ಆರ್ ವಿ ದೇಶಪಾಂಡೆ ಆರಂಭ ಮಾಡಿದ್ರು, ಶಾಮನೂರ್ ಶಿವಶಂಕರಪ್ಪನವ್ರ ತನಕ ಬಂದಿದ್ದು ಉದ್ದಕ್ಕೆ ವೋಟರ್ ಲಿಸ್ಟು, ನಾನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ. ಯಾಕೆ ಮುಖ್ಯಮಂತ್ರಿ ಅಂತ ಈಗ ಹೇಳ್ತಿದ್ರಿ? ಸಿದ್ದರಾಮಯ್ಯನವ್ರಿಗೆ ಪನಿಷ್ಮೆಂಟ್ ಆಗತ್ತೆ ಅಂತ ಕಾಂಗ್ರೆಸ್ನವ್ರಿಗೆ ಗೊತ್ತಾಗ್ಬಿಟ್ಟಿದೆ. ನಾನು ಹೇಳ್ತೀನಲ್ಲ, ಪಾಪ ತಾಯಿ ಸಿದ್ದರಾಮಯ್ಯನವ್ರ ಹೆಂಡ್ತಿ, 4 ಜನಕ್ಕೆ ಹೊರಗಡೆ ಬರೆದಂಥ ವ್ಯಕ್ತಿ ಅಲ್ಲ ಎಮ್ಮ. ದೇವಸ್ಥಾನ ಆಯಿತು, ಮನೆ ಆಯಿತು, ಸಂಸಾರ ಆಯಿತು. ಅವರಿವತ್ತು ಇವ್ರು ಮಾಡಿದಂಥ ಪಾಪದ ಕೆಲಸದಿಂದ ಅವರು ಅನ್ಯಾಯವಾಗಿ ಅವ್ರು ಶಿಕ್ಷೆ ಅನುಭವಿಸ್ಬೇಕು. ಆ ತಾಯಿ ನಾನು ಪ್ರಾರ್ಥನೆ ಮಾಡ್ತೀನಿ ಸಿರ್ಸಿ ಮಾರಿಕಾಂಬಗೆ, ಅಮ್ಮ ಆ ಅಮ್ಮನಿಗೆ ತೊಂದರೆ ಕೊಡಬೇಡ ಅಂತ. ನಾವೆಲ್ಲ ಅನೇಕ ಬಿಸ್ನೆಸ್ಗಳು ಮಾಡ್ತೀವಿ. ಬಿಸ್ನೆಸ್ ಮಾಡಬೇಕಾದ್ರೆ ಹೆಣ್ಮಕ್ಳು ಕೂಡ ಪಾರ್ಟ್ನರ್ಶಿಪ್ಪಿಗೆ ತೊಗೊಳ್ತೀವಿ, ಸೈನ್ ಮಾಡೋದು ಮಾಡ್ತಾರೆ. ನೀವೇನು ಮಾಡ್ತೀರಿ ಅಂತ ಮನೆ ಹೆಣ್ಮಕ್ಳು ಕೇಳ್ತಾರೇನು? ಏನೂ ಗೊತ್ತಿಲ್ಲ ಅವರಿಗೆ. ಆ ಮುಗ್ಧ ಹೆಣ್ಮಕ್ಳು ಕರ್ಕೊಂಬಂದು ಇವ್ರ ಸ್ವಾರ್ಥಕ್ಕೋಸ್ಕರ ಸಿಗಿಸ್ತಾರಲ್ಲ, ಯಾವ ನ್ಯಾಯ ಇದು? ನನ್ನ ಮೇಲೆ ಆಪಾದನೆ ಬಂತು. DK Shivakumar ಅವರು, ಸಿದ್ದರಾಮಯ್ಯವರು ಮೆರವಣಿಗೆ ಮೇಲೆ ಮೆರವಣಿಗೆ ಮಾಡಿದ್ದೆ, ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು. ಇವ್ರ ಹತ್ರ ಕೇಳಿಸ್ಕೊಂಡ್ಲೆಲ್ಲ ಹಿಂದೆ ತಕ್ಷಣ ನಾನು ಮೋದಿ ಅವರಿಗೆ, ಅಮಿತ್ ಶಾ ಫೋನ್ ಮಾಡಿಕೊಂಡು ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ, ನನ್ನ ಮೇಲೆ ಆಪಾದನೆ ಬಂದಿದೆ, ನನ್ನ ಮೇಲೆ ಆಪಾದನೆಯಿಂದ ಮುಕ್ತರಾದರೆ ನನಗೆ ಆಮೇಲೆ ಬೇಕಾದ್ರೆ ಪಕ್ಷಕ್ಕೆ ಸೇರಿಸ್, ಇದಕ್ಕೆ ಕ್ಯಾಬಿನೆಟ್ ತಗೊಳ್ಳಿ, ಕ್ಲೀನ್ ಶೀಟ್ ಸಿಕ್ತು. ನಮ್ಮ ಪಕ್ಷದವ್ರು ಸೇರಿಸಲಿಲ್ಲ, 6 ಪೋಸ್ಟ್ ವೇಕೆಂಟ್ ಇದ್ರು ಕೂಡ ಮಂತ್ರಿಮಂಡಲಿಗೆ ಸೇರಿಸಲಿಲ್ಲ. ಯಡಿಯೂರಪ್ಪನವ್ರು ಆಟ ಆಡಿದ್ರು. ಇರಲಿ, ಕೋರ್ಟಲ್ಲಿ ನೀನು ತಪ್ಪಿತಸ್ಥ ಅಂದರೆ ಒಂದು ನಿಮಿಷ ಕೂಡ ನಿಮ್ಗೆ ಇರೋದಕ್ಕೆ ಯೋಗ್ಯತೆ ಇಲ್ಲ, ರಾಜೀನಾಮೆ ಬಿಸಾಕ್ಬೇಕು. ಇಲ್ಲಾಂದ್ರೆ ಗೊತ್ತು ಹೆಂಗೆ ವಿರೋಧ ಪಕ್ಷದವರು ಜನ ರಾಜೀನಾಮೆ ಕೊಡಿಸಿ ಕೊಡಿಸ್ತಾರೆ. BJP ಇರೋದು ಯಾತಕ್ಕೆ? ಹಿಂದುತ್ವಕ್ಕೋಸ್ಕರ. ಸರ್ವಾಧಿಕಾರ ಭಾರತೀಯ ಜನತಾ ಪಾರ್ಟಿಲಿ ಇರ್ಕೂಡ್ದು. ಮೋದಿಯವರೇನು ಹೇಳ್ತಾರೆ? ಒಂದೇ ಕುಟುಂಬದ ರಾಜಕಾರಣಕ್ಕೆ ಮುಕ್ತ ಮಾಡ್ತೇನೆ. ಈ Karnataka ಭಾರತೀಯ ಜನತಾ ಪಾರ್ಟಿ ಇಂಡಿಯಾಗಿಂತ ಹೊರಗಿದೆಯಾ? ಇಡೀ ದೇಶದಲ್ಲಿ ನಾವು ಕುಟುಂಬದ ರಾಜಕಾರಣ ಹೊರಗೆ ತರ್ತೀವಿ ಅಂತ ಯಾಕೆ Karnataka ದಲ್ಲಿ ಅಪ್ಪ ಮಗ, ಒಬ್ಬ ಮಗ MP, ಇನ್ನೊಬ್ಬ ಮಗ MLA, ಅವನ ರಾಜ್ಯಾಧ್ಯಕ್ಷ, ಯಾಕೆ Karnataka ರಾಜ್ಯದಲ್ಲಿ ಇದ್ರ ವಿರುದ್ಧ ನಾನು ಸ್ಪರ್ಧೆ ಮಾಡಿರೋದು? ಗೊತ್ತಿತ್ತು ನನಗೆ ಸಸ್ಪೆಂಡ್ ಆಗ್ತೀರಿ ಅಂತ, ಗೊತ್ತಿತ್ತು ನನಗೆ ಚುನಾವಣೆ ಗೆಲ್ಲಲ್ಲ ಅಂತ. ಈ ಸಸ್ಪೆಂಡು ಎಲ್ಲ ತಾತ್ಕಾಲಿಕ. ನಮ್ಮ ಪಕ್ಷ ಭಾರತೀಯ ಜನತಾ ಪಾರ್ಟಿ ನಾವು ತಾಯಿ ಅಂದ್ಕೊಂಡಿರೋದು, ತಾಯಿಯಿಂದ ನನ್ನನ್ನು ಬೇರ್ಪಡಿಸೋಕೆ ಯಾವನ ಕೈಲೂ ಆಗಲ್ಲ. ಈ ತಾತ್ಕಾಲಿಕ. ಮತ್ತು ನಾನು BJPಲಿ ಹೋಗೋನೆ. ಆದ್ರೆ ಹೋಗೋ ಮುಂಚೆ ಯಾಕೆ ಚುನಾವಣೆ ಸ್ಪರ್ಧೆ ಮಾಡಿದ್ನಲ್ಲ ಆ ವಿಚಾರಗಳು ಚರ್ಚೆ ಆಗಬೇಕು. ಚರ್ಚೆ ಅಂದ್ರೆ ಮತ್ತೆ BJP ಹೋಗೋನೆ. ಇದರರ್ಥ BJP ಹೋಗೋದು ತುದ್ಗಾಲ ನಿಂತೆ ನೋ, ನಾ BJP ಹೋಗೇ ಹೋಗ್ತೀನಿ, ನಂದು ಪಾರ್ಟಿ ಅದು. ನೀವು ಹೇಳಿದಾಗ ನಾನು ಒಂಚೂರು ಅದ್ರಲ್ಲಿ ಕೈಕಾಲು ಆಡಿಸಿದ್ದೀನಿ. ಆದರೆ ಯಾವ ವ್ಯವಸ್ಥೆ ಇದೆ ಅದೇ ವ್ಯವಸ್ಥೆಯಲ್ಲಿ ವಿಧಿ ಇಲ್ಲದೇನೆ ನನಗೊಂದು ಸ್ಥಾನಮಾನ ಸಿಕ್ಕರೆ ಸಾಕು, ಅಲ್ಲೇ ಒದ್ದಾಡ್ತೀನಿ. ನೋ, ಎಲ್ಲ ಸ್ಥಾನಮಾನ ಸಿಕ್ಕಿದೆ, ಡ್ಯಾಮೇಜ್ ಆಗತ್ತೆ, ಇಲ್ಲ ಅಂದಿಲ್ಲ. ನಾನು ಅದಕ್ಕೋಸ್ಕರ ಹೇಳಿದೆ, ಈ ಎಲ್ಲ ಅಂಶಗಳು ಚರ್ಚೆ ಆಗಬೇಕು. ಯಾವುದೇ ಹೆಣ್ಣನ್ನು ಮುಟ್ಟಬೇಕಾದ್ರೆ ನನ್ನ ಮಗಳನ್ನು ನನ್ನ ತಂಗಿನೋ ಬೇರೆಯವ್ರು ಮುಟ್ಟಿದ್ರೆ ಹೆಂಗಾಗುತ್ತೆ ಅನ್ನೋಂಥ ಭಾವನೆ ಇಟ್ಕೊಂಡು ಇನ್ನೊಬ್ಬರು ಹೆಣ್ಣು ಮುಟ್ಟಬೇಕು. ಮುಟ್ಟಿದ್ರೆ ಕೋರ್ಟ್ ತೀರ್ಮಾನ ಆಗುತ್ತೆ.
ಕೋರ್ಟ್ ಇರೋದು ಅದಕ್ಕೆ ತಾನೇ. ಪ್ರಜಾಪ್ರಭುತ್ವದಲ್ಲಿ ಕೋರ್ಟ್ ಇನ್ಯಾಕೆ ಬೇಕು? ನಾವೇ ತೀರ್ಮಾನ ಮಾಡಿ, ಇಲ್ಲ ಪೋಕ್ಸೋ ತಪ್ಪು ಮಾಡೇ ಬಿಟ್ಟಿದ್ದಾರೆ ಯಡಿಯೂರಪ್ಪನವರು, ಇಲ್ಲ ಸಿದ್ದರಾಮಯ್ಯ ಮಾಡೇ ಬಿಟ್ಟಿದ್ದಾರೆ, ಯಾರು ಹೇಳೋದಕ್ಕೆ? ದಾಖಲೆಗಳ ಸಮೇತ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ, ಕೋರ್ಟಿಗೆ ಕೊಟ್ಟಿದ್ದಾರೆ, ತೀರ್ಮಾನ ಆಗುತ್ತೆ.